ಯಕ್ಷ ಪುಟ್ಲ ಫೌಂಡೇಶನ್ ಎಲ್ಲ ಕಾರ್ಯಕ್ರಮಗಳನ್ನು ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿ ಈ ಫೌಂಡೇಶನ್ ಪ್ರೋತ್ಸಾಹಿಸಿರುವಂತಹ ಎಲ್ಲ ಮಾಧ್ಯಮ ಬಂಧುಗಳಿಗೆ ಆತ್ಮೀಯವಾದಂತಹ ಮತ್ತು ಗೌರವ ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಅಮೆರಿಕದಲ್ಲಿ ಅದ್ಭುತವಾದಂತಹ ರೀತಿಯಲ್ಲಿ ಯಕ್ಷಗಾನದ ಅಭಿಯಾನವನ್ನು ಸುಮಾರು ಇಪ್ಪತ್ತ ಏಳು ಕಡೆಗಳಲ್ಲಿ ಇಪ್ಪತ್ತೇಳು ಕಡೆಗಳಲ್ಲಿ ನಾವು ಕಾರ್ಯಕ್ರಮ ನೀಡಿ ಅಲ್ಲಿಯ ಜನರಲ್ಲಿ ಒಂದು ಹೊಸ ಯಕ್ಷಗಾನದ ಬಗ್ಗೆ ಆಸಕ್ತಿಯನ್ನು ಮೂಡಿಸಿದ್ದೇವೆ ಈ ಹಿಂದೆಯೂ ಹಲವು ಬಾರಿ ಹೋಗಿದ್ದೇವೆ ಆದರೆ ಹಿಂದಿನ ಎರಡು ಬಾರಿ ಗೊತ್ತಿದ್ದಕ್ಕಿಂತಲೂ ಈ ಸಾರಿ ಭಿನ್ನವಾದಂತಹ ಪ್ರತಿಕ್ರಿಯೆ ಪ್ರತಿಸ್ಪಂದನೆ ಏನು ಅಂತೇಳಿದ್ರೆ ಅಲ್ಲಿ ಅವರು ಇನ್ನು ಹೆಚ್ಚು ಹೆಚ್ಚು ನಮ್ಮವನ್ನು ಒಳಗೊಂಡು ನಮ್ಮ ಜೊತೆಯಲ್ಲಿ ವೇಷ ಮಾಡುವುದಕ್ಕೆ ಆಸಕ್ತಿಯನ್ನು ತೋರಿ ನಮಗೆ ಬೇಕಾದ ಎಲ್ಲ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ ಬಹುಶಃ ಕೆಲವರು ಇಷ್ಟವರೆಗೆ ಅಲ್ಲಿ ಯಕ್ಷಗಾನ ನೋಡಿದವೇ ಇಲ್ಲ ಯಕ್ಷಗಾನ ಕಲೆ ಈಗುಂತಹ ಅದ್ಭುತವಾದ ಕೇಳಿ ಅವರು ಅನುಭವಿಸಿಕೊಂಡು ಆಮೇಲೆ ನಮ್ಮಲ್ಲಿಗೆ ಬನ್ನಿ ನಮ್ಮಲ್ಲಿ ಬನ್ನಿ ಈ ಸಹೆಯೇ ಇದ್ದಾರೆ ಆದ್ರೆ ನಮ್ಮ ಎಲ್ಲ ಕಾರ್ಯಕ್ರಮ ನಿಶ್ಚಯವಾದದ್ರಿಂದ ಈ ಬಾರಿ ಅರ್ಥಕ್ಕೆ ನಾವು ಮುಗಿಸಬೇಕಾಗಿದೆ ಬರೇ ಕಾರ್ಯಕ್ರಮವನ್ನು ಕೊಟ್ಟು ನಮ್ಮ ಯಕ್ಷಗಾನವನ್ನು ಪ್ರದರ್ಶಿಸಿ ನಾವು ಒಂದು ಕ್ವಾರಿಗೆ ಹೋಗಿ ಯಕ್ಷಗಾನವನ್ನು ಮಾಡಿ ಬಂದಿದ್ದೇವೆ ಅಂತ ಹೇಳೋದು ನಾವು ನಮ್ಮ ಜಂಬಕ್ಕಾಗಿ ಈ ಮಾತನ್ನು ಹೇಳ್ತಿರುವುದಲ್ಲ ಆದ್ರೆ ನಾವು ಹೋದದ್ದರಿಂದ ಯಕ್ಷಗಾನದ ಬಗ್ಗೆ ಅವರಲ್ಲಿ ಆಸಕ್ತಿ ಇನ್ನೂ ಹೆಚ್ಚಾಗ್ತಾ ಇದೆ ಕಲಿಯಬೇಕೆಂಬಂತ ತೊಡೆತೆ ಇದೆ ಎಷ್ಟು ಕಡೆಯಲ್ಲಿ ವರ್ಕ್ಶಾಪ್ಗಳನ್ನು ಕೂಡ ಮಾಡಿದ್ದೇವೆ ತಾಳಮದ್ಯಲಗಳನ್ನು ಮಾಡಿದ್ದೇವೆ ಭಾಗವತರ ಗಾನ ವೈಭವವಾಗಿದೆ ಹೀಗೆ ಯಕ್ಷಗಾನದ ಬೇರೆ ಬೇರೆ ಮುಖಗಳನ್ನೆಲ್ಲ ಅವರಿಗೆ ತೋರಿಸಿ ಅವರಲ್ಲಿ ಆಸಕ್ತಿಯನ್ನು ಮೂಡಿಸಿ ಈಗ ಕೆಲವರು ನಮಗೆ ಯಕ್ಷಗಾನ ಡ್ರೆಸ್ ಬೇಕು ನಮ್ಮ ನಲ್ಲಿ ಒಂದೇ ಡ್ರೆಸ್ನ ಅವರು ಪರ್ಚೇಸ್ ಮಾಡಿದ್ದಾರೆ ಹೀಗೆ ಇನ್ನೂ ಮುಂದಿನ ಹಂತದಲ್ಲಿ ಇಂತಹ ಅಭಿಯಾನ ಸಾಧ್ಯವಾಗುದಿದ್ದರೆ ಇದು ಯಕ್ಷಗಾನಂ ವಿಶ್ವಗಾನಂ ಅಂತ ನಾವು ಹೇಳಿಕೊಂಡದ್ದು ಅರ್ಥಪೂರ್ಣ ಆಗ್ತದೆ ಅಂತ ನಾನು ಭಾವಿಸ್ತೇನೆ ಮತ್ತೆ ನಮ್ಮ ಎಲ್ಲ ಕಲಾವಿದರು ನಾವು ಒಟ್ಟು ಒಂಬತ್ತು ಜನ ಕಲಾವಿದರ ತಂಡ ಎಲ್ಲ ಕಲಾವಿದರು ಬಹಳ ಆತ್ಮೀಯತೆಯಿಂದ ಒಂದೇ ಕಲಾ ಕುಟುಂಬದ ಸದಸ್ಯರು ತೆಗೆದುಕೊಂಡು ಪರಸ್ಪರ ಸಹಕಾರ ಮಾಡಿಕೊಂಡು ಎಲ್ಲ ಕಡೆ ನಾವು ಕಾರ್ಯಕ್ರಮವನ್ನು ಕೊಟ್ಟಿದ್ದೆ ಅದಕ್ಕಾಗಿ ಪಟ್ಲಾ ಸತೀಶ್ ಶೆಟ್ಟಿ ಅವರು ಅವರು ಅದ್ಭುತವಾದಂತಹ ಆರ್ಗನೈಸೇಷನ್ ಮಾಡಿದ್ದಾರೆ ಆಮೇಲೆ ಅಲ್ಲಿ ಅಮೆರಿಕದಲ್ಲಿ ಇರ್ತಕ್ಕಂತಹ ಯಕ್ಷದ್ರ ಪಟ್ಲ ಫೌಂಡೇಶನ್ ಬ್ರಾಂಚಿನ ಅಧ್ಯಕ್ಷರಾದ ಡಾಕ್ಟರ್ ಅರವಿಂದ ಉಪಾಧ್ಯಾಯ ಅವರು ಸುಮಾರು ಆರು ಏಳು ತಿಂಗಳುಗಳಿಂದ ಅಷ್ಟು ಪರ್ಫೆಕ್ಟ್ ಆಗಿ ಎಲ್ಲ ಕಾರ್ಯಕ್ರಮಗಳನ್ನು ಅವರು ಯೋಜನೆ ಮಾಡಿಕೊಂಡು ಎಷ್ಟು ಗಂಟೆಗೆ ನಾವಲ್ಲಿ ಮುಟ್ಟಬೇಕು ನಾವು ಮುಟ್ಟಿದ್ದೇವೆ ಇಲ್ವಾ ಅಂತ ನಾವು ಪ್ರಯಾಣ ಮಾಡುವ ಸಮಯದಲ್ಲಿ ಆಗಾಗ್ಗೆ ಫೋನ್ ಮಾಡಿ ವಿಚಾರಿಸಿಕೊಂಡು ಈಗ ಬೆಂಗಳೂರಿಗೆ ಬಂದ ಮೇಲೂ ಕೂಡ ಮುಟ್ಟಿದೆಯಾ ಅಂತ ಕೇಳಿದ್ದಾರೆ ಅದ್ಭುತವಾದಂತಹ ಒಂದು ಸಾಹಸ ಪಟ್ಲಾದಿಂದ ಆಗಿದೆ ಮತ್ತೆ ಅಲ್ಲಿ ಅವರ ಸಹಕಾರದಿಂದ ಆಗಿದೆ ಈ ಪಟ್ಲಾರ್ ಅವರ ಅನುಭವ ಹೇಳ್ತಾರೆ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕೆ ಮಾಧ್ಯಮದ ಬಂಧುಗಳಿಗೆ ಹಾಗೂ ವೀಕ್ಷಕ ನೋಟಕ ಬಂಧುಗಳಿಗೆ ನಮನಗಳು ಎಪ್ಪತ್ತೈದು ದಿವಸಗಳ ಸುದೀರ್ಘ ಯಕ್ಷಗಾನದ ದಿಗ್ವಿಜಯ ಅಮೆರಿಕ ಪ್ರವಾಸವನ್ನು ಮುಗಿಸಿ ಇವತ್ತು ನಾವು ಬಜಿಪೆ ವಿಮಾನ ನಿಲ್ದಾಣಕ್ಕೆ ಬಂದು ಇಳಿದಿದ್ದೇವೆ ಬಹಳ ಸಂತೋಷ ಆಗ್ತಾ ಇದೆ ಯಕ್ಷಗಾನದ ಕಾರ್ಯಕ್ರಮಗಳು ತುಂಬಾ ಆಗ್ತದೆ ನಾವೇನು ಅಮೆರಿಕಕ್ಕೇನು ಹೊಸ ಹೋಗುದು ಹೊಸತಲ್ಲ ಆದ್ರೆ ಪ್ರೊಫೆಸರ್ ಎಂ ಎಲ್ ಸಾಮಗ್ರಿ ಹೇಳಿದ ಹಾಗೆ ಈ ವರ್ಷದ ಒಂದು ಅಭೂತಪೂರ್ವ ಕಾರ್ಯಕ್ರಮ ಎಲ್ಲಿ ನೋಡಿದ್ರು ಯಕ್ಷಮಯ ಎಂಬುದು ಅಮೆರಿಕದ ಆ ಒಂದು ಸಹ ಇಪ್ಪತ್ತ ಒಂದು ರಾಜ್ಯಗಳಲ್ಲಿ ಸುಮಾರು ಇಪ್ಪತ್ತ ಏಳು ಕಾರ್ಯಕ್ರಮಗಳನ್ನು ನೀಡಿದೆವು ಆನಂತರ ಸಣ್ಣ ಗಾನ ವೈಭವ ನಾಟ್ಯ ವೈಭವ ಇನ್ನಿತರ ಬೇರೆ ಬೇರೆ ಕೆಲವು ಪ್ರದರ್ಶನಗಳನ್ನು ನೀಡಿ ಆ ಮ್ಯಾಕ್ಸಿಮಮ್ ಅಂತ ಹೇಳಿದೆ ಒಂದು ಸಾವಿರದವರೆಗೂ ಒಂದೊಂದು ಕಾರ್ಯಕ್ರಮಕ್ಕೆ ಪ್ರೋಕ್ಷ ಪ್ರೇಕ್ಷಕರಿದ್ದು ಅಂತೂ ಕಡಿಮೆ ಅಂದ್ರೆ ಇನ್ನೂರ ಐವತ್ತಕ್ಕಿಂತ ಕಡಿಮೆ ಎಲ್ಲೂ ಕೂಡ ಯಾವ ಕಾರ್ಯಕ್ರಮಕ್ಕೂ ಪ್ರೇಕ್ಷಕರಿರಲಿಲ್ಲ ಇದು ಅಮೆರಿಕದಲ್ಲಿ ನಮಗೆ ಕಾಣಸಿಗುವುದು ಬಹಳ ಅಪೂರ್ವ ಅಂತ ಹೇಳಿ ನಾನು ಭಾವಿಸ್ತೇನೆ ನಮಗೆ ಬಹಳ ಸಂತೋಷ ಆಗಿದೆ ಡಾಕ್ಟರ್ ಅರವಿಂದ ಉಪಾಧ್ಯರ ನಮ್ಮ ಯಕ್ಷಧ್ರು ಪಟ್ಲ ಫೌಂಡೇಶನ್ ಯು ಎಸ್ ಎ ಘಟಕದ ಅಧ್ಯಕ್ಷರು ಅವರು ಒಂದು ಮುತುವರ್ಜಿ ವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಅಚ್ಚುಕಟ್ಟಾಗಿ ಅಲ್ಲಲ್ಲಿ ನಿರ್ವಹಿಸಿ ನಮ್ಮ ಎಲ್ಲ ಕನ್ನಡ ಸಂಘ ತುಳು ಸಂಘ ಬೇರೆ ಅನೇಕ ಬೇರೆ ಬೇರೆ ಕೂಟಗಳು ಬ್ರಾಹ್ಮಣ ಸಂಘ ಆಗ್ಲಿ ಬಂಟ್ ಸಂಘ ಆಗ್ಲಿ ಬೆಲ್ಲವ ಸಂಘ ಆಗ್ಲಿ ಎಲ್ಲ ಸಂಘ ಸಂಸ್ಥೆಗಳು ಯಾವುದೇ ಜಾತಿ ಭೇದ ಎನ್ನುವುದನ್ನು ನೋಡದೆ ನಮಗೆ ಸಹಕಾರ ಕೊಟ್ಟ ಕಾರಣ ಅಲ್ಲಿ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ಆಗಿದೆ ಎಂಬುದು ನನ್ನ ಅನಿಸಿಕೆ ನಮಗೆ ಎಲ್ಲ ರೀತಿಯಲ್ಲೂ ಯಾವ ರೀತಿಯಲ್ಲೂ ಯಾವ ಕಲಾವಿದನಿಗೂ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಅಲ್ಲಿನ ಬಂಧುಗಳು ನಮಗೆ ಅಲ್ಲಿ ನಡೆಸಿಕೊಟ್ಟಿದ್ದಾರೆ ಇದು ಬಹಳ ಸಂತೋಷ ಅಮೆರಿಕದ ಎಲ್ಲ ಬಂಧುಗಳಿಗೆ ನಾವು ಈ ಮೂಲಕ ನಮ್ಮ ಊರಿನವರ ಪರವಾಗಿ ನಾವು ಪೂರಕವಾದ ಅಭಿನಂದನೆ ಈ ಮೂಲಕ ಅಲ್ಪಿಸ್ತಾ ಇದ್ದೇವೆ ಆ ಒಂದು ಮಾತನ್ನು ನಾನು ಸೇರಿಸಲಿಕ್ಕೆ ಇಷ್ಟಪಡ್ತೇನೆ ಅಂದರೆ ಅಮೆರಿಕದಲ್ಲಿ ಪ್ರತಿಯೊಂದು ಕಡೆಯಲ್ಲಿ ಕೂಡ ನಾವು ಕಾರ್ಯಕ್ರಮ ಮಾಡಿದ ಬಳಿಕ ಕೊನೆಯಲ್ಲಿ ಯಕ್ಷಗಾನ ಅಂದ್ರೆ ಏನು ಕಲಾವಿದ ಆರ್ಥಿಕ ಸ್ಥಿತಿ ಹೇಗಿದೆ ಯಕ್ಷಗಾನ ಕಲೆ ಅಭಿವೃದ್ಧಿ ಹೇಗೆ ಸಾಧ್ಯ ಇದನ್ನೆಲ್ಲ ಅವ್ರಿಗೆ ಹೇಳಿದ್ದೇವೆ ಹಾಗಾಗಿ ಯಕ್ಷದ ಪಟ್ಟ ಫೌಂಡೇಶನ್ ಕೈಕೊಂಡಂತ ಕಲಾವಿದರ ಯೋಗಕ್ಷೇಮಕ್ಕೆ ಸಂಬಂಧಪಟ್ಟಂತ ಬೇರೆ ಬೇರೆ ಕಾರ್ಯಕ್ರಮಗಳು ಮತ್ತೆ ಕಲೆ ಅಭಿವೃದ್ಧಿಗೆ ಹಾಕಿಕೊಂಡಂತ ಕಾರ್ಯಕ್ರಮ ಈ ಎರಡರ ಬಗ್ಗೆ ಅವರು ಬಹಳ ಅಪಾರ ಮೆಚ್ಚುಗೆಯಿಂದ ಹೆಜ್ಜೆ ಹೆಜ್ಜೆಗೂ ಗಳಿಗೆ ಗಳಿಗೆ ಕರತಾಟವನ್ನು ಮಾಡಿ ಪ್ರೋತ್ಸಾಹಿಸಿದ್ದಾರೆ ನಾವು ಹೇಗೆ ಪ್ರೋತ್ಸಾಹ ಕೊಡಬೇಕು ಹೇಳಿ ಅಂತಲೂ ಕೇಳಿದ್ದಾರೆ ಅವರು ಅದೇ ಅವರು ಹೃದಯ ತುಂಬಿ ಮಾತಾಡುವುದನ್ನು ಕೇಳುವಾಗ ಬಹಳ ಹೆಮ್ಮೆ ಕೇವಲ ವಿದೇಶಿಗರು ಮಾತ್ರ ಅಲ್ಲ ನಮ್ಮ ಕರ್ನಾಟಕದವರು ಕೂಡ ಮೈಸೂರು ಮಂಡ್ಯ ಇನ್ನಿತರ ಬ್ಯಾಂಗ್ಳೂರ್ನ ಕೆಲವು ಪ್ರಜೆಗಳು ಯಕ್ಷಗಾನವನ್ನೇ ಇಷ್ಟರವರೆಗೆ ಅವರ ಜೀವಮಾನದಲ್ಲಿ ನೋಡಿರ್ಲಿಲ್ಲ ಇಂತಹ ಒಂದು ಕಲೆ ಇದೆ ಎಂಬುದಾಗಿ ಗೊತ್ತಿರಲಿಲ್ಲ ಮೊತ್ತ ಮೊತ್ತ ಮೊದಲ ಬಾರಿಗೆ ಅವರಿಗೆ ಅನುಭವ ಆಗಿದೆ ಒಂದು ಕಲೆ ಉಂಟ ಅಂತ ಅವ್ರು ಆಚಾರ್ಯಪಡುತ್ತಾರೆ ಬಹಳ ಸಂತೋಷ ಪಟ್ರು ಈ ಕಲೆಗೆ ಒಂದು ಸರಿಸಾಟಿಯಾದ ಕಲೆಯೇ ಇಲ್ಲ ಎಂಬುದಾಗಿ ಮಂತೂ ವಿದೇಶಿಗರಂತೂ ರಷ್ಯನ್ನರು ಚೀನೀಯರು ಅಮೆರಿಕನ್ನರೆಲ್ಲ ಅವರು ಖುಷಿ ಪಟ್ಟದ್ದಕ್ಕೆ ಲೆಕ್ಕ ಇಲ್ಲ ಅವರೇ ಮತ್ತೆ ಕೊನೆಗೆ ನಮ್ಮ ಯಕ್ಷಗಾನವನ್ನು ಮುಗಿಸಿ ಮುಗಿದಾದ ನಂತರ ನಮ್ಮ ಗ್ರೀನ್ ರೂಮ್ ಗೆ ಬಂದು ಆ ವೇಷದ ಕಿರೀಟಗಳನ್ನೆಲ್ಲ ಧರಿಸಿ ಅದೇ ಒಂದು ಫೋಟೋ ಎಲ್ಲ ತೆಗೆಸಿಕೊಳ್ಳುವ ಒಂದು ಚಂದ ಬೇರೆ ಇತ್ತು ಅದೊಂದು ಒಂದು ನೋಡುವಂತ ಒಂದು ಅನುಭವ ಹೌದೌದು ಹೌದು ಎರಡು ಮೂರು ಕಡೆದ ಘೋಷಣೆ ಮಾಡಿದ್ದಾರೆ ಆ ನಮ್ಮ ಕಾರ್ಯಕ್ರಮಗಳನ್ನು ನೋಡಿ ಮೆಚ್ಚಿ ಅಲ್ಲಿನ ಮೇಯರ್ ಮತ್ತೆ ಗವರ್ನರ್ ಅವರೆಲ್ಲರೂ ಸೇರಿ ಇಂತಹ ಒಂದು ಕಲೆ ಇಲ್ಲಿ ಆಗುತ್ತಿರುವುದೇ ನಮಗೆ ಸಂತೋಷ ಇಂತಹ ಇಲ್ಲಿ ಕಾರ್ಯಕ್ರಮ ಆದ ದಿನವನ್ನು ನಮ್ಮ ಪಟ್ಲ ಫೌಂಡೇಶನ್ ಡೇ ಯಕ್ಷಗಾಂಧ ಡೇ ಎಂಬುದಾಗಿ ಆ ದಿನವನ್ನೇ ಘೋಷಣೆ ಮಾಡಿಬಿಟ್ಟಿದ್ದಾರೆ ಎರಡು ರಾಜ್ಯದಲ್ಲಿ ವಿಶೇಷತೆಗಳು ಅದನ್ನು ಗವರ್ಮೆಂಟ್ ನ ಲೆಕ್ಕದಲ್ಲಿ ಆ ದಿನವನ್ನೇ ಒಂದು ಯಕ್ಷಗಾನ ಕಾರ್ಯಕ್ರಮವಾಗಿ ಅಲ್ಲಿ ಮಾಡ್ತಾರೆ ನಮ್ಮನ್ನು ಕರೆಸಿಕೊಂಡಂತಲ್ಲ ಅಲ್ಲಿ ಈಗ ಕೆಲವು ಕಲಾವಿದರು ತಯಾರಾಗ್ತಾ ಇದ್ದಾರೆ ಈಗ ಮೊನ್ನೆ ಸ್ವಾತಂತ್ರ್ಯೋತ್ಸವದ ದಿನ ಅದನ್ನೆಲ್ಲ ದೇವರ ಇವರ ಭಾಗವತಿಕೆಯನ್ನು ಹಾಡಿ ಅಲ್ಲಿ ಕೆಲವರು ವೇಷವನ್ನೆಲ್ಲ ಹಾಕಿ ಅಭಿನಯಿಸಿದ್ದಾರೆ ಹೀಗೆ ಜನಸಾಮಾನ್ಯರಿಗೂ ಅಲ್ಲಿಯವರಿಗೂ ಕೂಡ ವಿಶೇಷವಾಗಿ ಆ ದಿವಸದಲ್ಲಿ ಒಂದು ಯಕ್ಷಗಾನದ ಒಂದು ಸಣ್ಣ ಅನುಭವ ಪರಿಚಯ ಆಗ್ತದೆ ವ್ಯತ್ಯಾಸ ನಾವು ಎಲ್ಲದಕ್ಕೂ ಒಗ್ಗಿಕೊಡ್ಬೇಕಾಗುತ್ತೆ ಅವರ ಪ್ರತಿಕ್ರಿಯೆಗಳು ಒಂದು ಇಲ್ಲಿ ನಾವು ಬಯಲಾಟಗಳನ್ನು ತುಂಬಾ ಮಾಡಬಹುದು ಅದು ವಿಚಾರ ಬೇರೆ ನಮ್ಗೆ ಪ್ರತಿನಿತ್ಯವಾಗ್ತಾ ಇರುತ್ತೆ ಅವರೊಂದು ಫಸ್ಟ್ ಅವರ ನೋಟದಲ್ಲಿ ಅವರ ಎಕ್ಸೈಟ್ಮೆಂಟ್ ಅದರ ನಿರೀಕ್ಷೆಗೆ ತಕ್ಕ ನಾವು ಕೊಡ್ಬೇಕಾಗತ್ತೆ ಮತ್ತೆ ನಮ್ಮ ಎಲ್ಲಾ ಕಲಾವಿದಗಳು ಹೋದಂತ ಎಲ್ಲಾ ಕಲಾವಿದಗಳು ಸ್ಟಾರ್ ಕಲಾವಿದಿಗಳಾದ ಕಾರಣ ನಮಗೆ ಅದು ದೊಡ್ಡ ಕಷ್ಟ ಅಂತೇಳಿ ಅನಿಸ್ಲಿಲ್ಲ ಪ್ರತಿ ನಾವು ಒಂಬತ್ತು ಜನ ಕಲಾವಿದಗಳು ಎಂ ಎಲ್ ಸಾಮಗ್ರ ಹಿರಿತನದಲ್ಲಿ ನಾವು ಹೋಗಿದ್ದೇವೆ ಆ ಒಂಬತ್ತು ಜನರ ಕಲಾವಿದಗಳು ಕೂಡ ಒಂದೊಂದು ಮೇಳದ ಸ್ಟಾರ್ ಕಲಾವಿದಿಗಳು ಕೇವಲ ಒಂದು ಮೇಳದ ಕಲಾವಿದಿಗಳಲ್ಲ ಆದ ಕಾರಣ ನಮಗೆ ಬಹಳ ಅದು ಪೂರಕವಾಗಿ ಬಂತು ಎಲ್ಲರೂ ಬಹಳ ಅಚ್ಚುಕಟ್ಟಾಗಿ ಅವರವರ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ ಮತ್ತೆ ಇನ್ನೊಂದು ವ್ಯತ್ಯಾಸ ಅಂತ ಹೇಳಿದ್ರೆ ನಾವು ಒಟ್ಟು ಇರುವುದು ಕೇವಲ ಒಂಬತ್ತು ಮಂದಿ ಆ ಒಂಬತ್ತು ಮಂದಿಯಲ್ಲಿ ಮೂರು ಜನ ಹಿಮ್ಮೇಳಕ್ಕೆ ಆಯ್ತು ಉಳಿದಂತಹ ಆರು ಮಂದಿಯನ್ನು ಸೇರಿಸಿಕೊಂಡು ನಾವು ಪ್ರದರ್ಶಿಸಿದಂತಹ ಶಾಂಭವಿ ವಿಜಯ ಅಂದ್ರೆ ದೇವಿ ಮಾತ್ಮೆ ಉತ್ತರ ಭಾಗ ಮಹಿಷಾಸರವಾದಿ ಇದರಲ್ಲಿ ನಮ್ಮ ಊರಿನಲ್ಲಾದ್ರೆ ಇನ್ನೂ ಹೆಚ್ಚು ಪಾತ್ರಗಳನ್ನು ಬಳಸಿಕೊಂಡು ಅದ್ಭುತವಾದ ರೀತಿಯಲ್ಲಿ ಪ್ರದರ್ಶಿಸಕ್ಕೆ ಸಾಧ್ಯವಾಗುತ್ತೆ ಇನ್ನೂ ಗ್ರ್ಯಾಂಡ್ ಆಗಿರ್ತದೆ ಆದ್ರೆ ನಿಜವಾದಂತಹ ಸಂಖ್ಯೆ ಕಲಾವಿದರನ್ನು ಕೂಡಿಸಿಕೊಂಡು ಮತ್ತೆ ಕೆಲವು ಸಮಯದಲ್ಲಿ ಅಲ್ಲಿಯ ಸ್ಥಳ ಸ್ಥಳೀಯ ಕಲಾವಿದರು ಬಂದಿದ್ದಾರೆ ಅವರು ನಾವು ಬರ್ತೀವಿ ಅಂತ ಹೇಳಿದ್ದಾರೆ ಹಾಗಾಗಿ ಅವರನ್ನು ಸೇರಿಸಿಕೊಂಡು ನಾವು ಕಾರ್ಯಕ್ರಮವನ್ನು ಮಾಡಿದ್ದೇವೆ ಹೌದು ತುಂಬಾ ತುಂಬಾ ಜನ ತೋರಿಸಿದ್ದಾರೆ ಕಲಿಕೆಗೂ ಕೂಡ ನಮ್ಮಲ್ಲಿ ಕೇಳ್ತಾ ಇದ್ದಾರೆ ಆನ್ಲೈನ್ ಅಲ್ಲಿ ಮಾಡುವುದಾದ್ರೆ ಹೇಗೆ ಎಂಬುದಾಗಿ ಅದರ ಎಲ್ಲ ಯೋಚನೆ ಮಾಡ್ತಾ ಇದ್ದೇವೆ ಆ ಪಾಟ್ಲಾ ಫೌಂಡೇಶನ್ ಯು ಎಸ್ ಎ ಘಟಕದ ಮೂಲಕ ಅಲ್ಲಿ ಕಲಿಸುವಂತ ಒಂದು ವ್ಯವಸ್ಥೆ ಕೂಡ ಆಗ್ತಾ ಇದೆ ಅದ್ರ ಬಗ್ಗೆ ತುಂಬಾ ಚಿಂತನೆಗಳು ಇನ್ನು ಆಗ್ಬೇಕು ಅವರಿಗೆ ಕಲಿಸ್ಬೇಕು ಅಂತಾದ್ರೆ ಇಲ್ಲ ಎಲ್ಲ ಎಲ್ಲ ಕಡೆಯೂ ಎಲ್ಲ ಕಡೆಯೂ ಇಂಟ್ರೆಸ್ಟ್ ಇದೆ ಅವರಿಗೆ ಆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕದ್ದು ನಮ್ಮ ಕರ್ತವ್ಯ ಈಗ ಸಿಯಾಟಲ್ ಅಲ್ಲೆಲ್ಲ ಈಗ ಸಾಮಗ್ರಿ ಹೇಳಿದಾಗೆ ಇಂಡಿಪೆಂಡೆನ್ಸ್ ಡೇ ಅಂತೇಳಿ ನಮ್ಮ ಭಾರತದ ಸ್ವಾತಂತ್ರ್ಯ ದಿನವನ್ನ ಆಚರಣೆ ಮಾಡುವಾಗ ಕೌನ್ಸುಲೆಟ್ ಜನರಲ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು ಅವರ ಮೂಲಕವೇ ಯಕ್ಷಗಾನದ್ದೇ ಒಂದು ದೊಡ್ಡ ಬೇರೆ ಕಾರ್ಯಕ್ರಮ ಅಲ್ಲಿ ನಮ್ಮಲ್ಲಿ ಕೆಲವು ವೇಷಭೂಷಣಗಳನ್ನ ಅವರು ತರಿಸಿಕೊಂಡು ಅಲ್ಲಿ ಮೆರವಣಿಗೆಯಲ್ಲಿ ಯಕ್ಷಗಾನ ಅಂದ್ರೆ ಮೆರವಣಿಗೆ ಅಂದರೆ ರೋಡ್ನಲ್ಲಿ ಮೆರವಣಿಗೆಯಲ್ಲ ಆ ಅವರ ಅದ್ದೂರಿ ವೈಭವದಲ್ಲೇ ಯಕ್ಷಗಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ರು ಭಾರತದ ಪರವಾಗಿ ಮತ್ತೆ ಭಾರತೀಯರು ಯಕ್ಷಗಾನ ತಿಳಿದಿರುವಂತಹ ನಮ್ಮ ದಕ್ಷಿಣ ಭಾರತದ ಭರತನಾಟ್ಯ ಕಲಾವಿದರು ಅಲ್ಲ ತುಂಬಾ ಕಡೆ ಇದ್ದಾರೆ ಅವರೆಲ್ಲ ನೀವು ಇನ್ನೊಮ್ಮೆ ಬಂದು ನಮಗೆ ಹೇಳಿಕೊಡಬೇಕು ಒಂದು ತಿಂಗಳ ಎರಡು ತಿಂಗಳ ಒಂದು ಕಾರ್ಯಾಗಾರ ಮಾಡಬೇಕನ್ನುವಂತಹ ಆಸಕ್ತಿಯಿಂದಲೂ ಹತ್ರ ಮಾತಾಡಿದ್ದಾರೆ ಾರೆ ಯಕ್ಷ ಪಟ್ಲ ಫೌಂಡೇಶನ್ ಇನ್ನು ಒಂದು ಇಡಬೇಕಾಗಿದೆ ಯಾಕೆಂದ್ರೆ ಭಾರತೀಯರಾದಂತ ನಾವು ಅವರಿಗೆ ಈ ಕಲೆಯನ್ನು ಕಲಿಸಬೇಕಿದ್ರೆ ಈಗ ನಮ್ಮ ದೇಶದ ಇತರ ಕಲಾವಿದರು ಮಾಡುವ ಹಾಗೆ ಆನ್ಲೈನ್ ಕಾರ್ಯಕ್ರಮಗಳು ಯೋಚನೆ ಮಾಡಬೇಕಾಗ್ತದೆ ಅದಕ್ಕೆ ನಮ್ಮ ಕಲಾವಿದರು ಸಿದ್ಧರಾಗಬೇಕು ಹಾಗಾಗಿ ಹೊಸ ಸವಾಲನ್ನು ಎದುರಿಸುವ ಸಂದರ್ಭವು ನಮಗೆ ಬಂದಿದೆ ಅವರಿಗೆ ಇಂಗ್ಲಿಷ್ ನಲ್ಲಿ ಎಂ ಎಲ್ ಸಾಮಗುರು ಸ್ಟೇಜ್ ಅಲ್ಲಿ ಅದ್ರ ಬಗ್ಗೆ ವಿವರಣೆ ಕೊಟ್ಟಿರ್ತಾರೆ ಯಕ್ಷಗಾನ ಅಂದ್ರೆ ಏನು ಅಂತ ಅವರಿಗೆ ಈ ಆರ್ಟ್ ಅನ್ನು ಮೊದಲಾಗಿ ನೋಡಿದ್ದ ಅವರಿಗೆ ಪ್ರಸಂಗದ ಪಾತ್ರ ಏನು ಎಂಬುದಾಗಿ ಅವ್ರ ಕಥೆಯ ನಾಲೆಜ್ ಇರುವುದಿಲ್ಲ ಅವರಿಗೆ ಅವರಿಗೆ ಈ ಕಾಸ್ಟ್ಯೂಮ್ ಮತ್ತೆ ಡ್ಯಾನ್ಸ್ ಸಂಗೀತವನ್ನ ಎಲ್ಲ ಕೇಳುವಾಗ ಈ ಡ್ರಮ್ಸ್ ಗಿಮ್ಸ್ ಎಲ್ಲ ಕೇಳುವಾಗ ಅವರು ಹುಚ್ಚೆದ್ದು ಕುಣಿತಾರೆ ಬಹಳ ಖುಷಿ ಪಟ್ಟರು ಅವರು ಮಾತ್ರ ನಮ್ಮ ಕಥೆಯ ಬಗ್ಗೆ ಅವರಿಗೆ ಗೊತ್ತಿರಲ್ಲ ಈಗ ನಮ್ಮ ಕಲೆ ಯಕ್ಷಗಾನ ಈ ಸಾಗರ ದಾಟಿ ಹೇಗೆ ದಾಟಿರುವುದು ತುಂಬಾ ಸಂತೋಷ ಆಗ್ತದೆ ನಾವು ಯಕ್ಷಗಾನ ವಿಶ್ವಗಾನ ಅಂತ ಹೇಳಿ ನಾವು ಹೇಳ್ತಾ ಇರ್ತೇವೆ ಅದನ್ನು ಮಾಡುವುದು ಕೂಡ ನಮ್ಮ ಕರ್ತವ್ಯವೂ ಹೌದು ನಮ್ಮ ಧರ್ಮವೂ ಹೌದು ಅದನ್ನು ಸ್ವಲ್ಪ ಮಟ್ಟಿಗಾದ್ರೂ ನಾವು ಪೂರೈಸುವಲ್ಲಿ ಯಶಸ್ವಿಯಾಗಿದ್ದೇವೆಂಬ ಸಾರ್ಥಕ್ಯ ಭಾವ ನಮ್ಮಲ್ಲಿದೆ ಮತ್ತೆ ಅಂತಾರಾಷ್ಟ್ರೀಯ ನೆಲೆಯನ್ನು ನೋಡುವಾಗ ನಮ್ಮ ಭಾರತದ ಕೆಲವು ಕಲೆಗಳು ಮಾತ್ರ ಅಲ್ಲಿ ಪ್ರಚಾರವನ್ನು ಪಡೆದಿವೆ ಹಾಗಾಗಿ ಈಗ ಇಂಥದ್ದು ಕಲೆ ಉಂಟು ಇನ್ನೂ ಪ್ರಚಾರಕ್ಕೆ ಬಂದು ಅವರ ತಿಳುವಳಿಕೆ ಬಂದು ಇದು ಒಂದು ಗೌರವಾನ್ವಿತವಾದಂತ ಕಲೆ ಅಂತ ಮತ್ತೆ ಇದರ ಯುನೀಕ್ನೆಸ್ ಅಂತ ಶಾಸ್ತ್ರೀಯವಲ್ಲ ಬರೇ ಶಾಸ್ತ್ರೀಯದ ಒಳ್ಳೆ ವಿಷಯಗಳನ್ನು ಒಳಗೊಂಡಿದೆ ಈಚೆ ಜಾನಪದ ಸಂಗತಿಗಳನ್ನು ಈ ಒಂದು ಯುನೀಕ್ ಆದಂತ ಅನನ್ಯವಾದಂತ ಈ ಕಲ ಕಲಾ ಪ್ರಕಾರ ಈ ಉಂಟಲ್ಲ ಅಂತ ಅವರಿಗೆ ನಿಧಾನವಾಗಿ ಅವರ ಅವೇರ್ನೆಸ್ ಸಿಗದು ಬರ್ತಾ ಉಂಟು ಈಗ ಸರಿ ಹಾಗೆ ಮತ್ತು ನಿಮ್ಮೆಲ್ಲರ ಪರವಾಗಿ ಹಿರಿಯರಾದ ಸಾಮಗ್ರನ್ನ ಮತ್ತು ಪಟ್ಲಾವ್ರನ್ನ ಬೆಂಗಳೂರಿನಲ್ಲಿ ಸ್ವಾಗತ ಮಾಡುವಂತ ಅವಕಾಶ ನನಗೆ ಸಿಕ್ಕಿತ್ತು ಬಹಳ ಯಶಸ್ವಿಯಾದ ಕಾರ್ಯಕ್ರಮ ಅವ್ರ ಮಾತಾಡ್ತಾ ಇದ್ದೆ ಇಷ್ಟು ವರ್ಷಗಳಲ್ಲಿ ಅದಕ್ಕಿಂತನೂ ಭಿನ್ನವಾಗಿ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡೆದಿದೆ ಬಹುಶಃ ಬದಲಾಗ್ತಿರುವಂತ ಜಾಗತಿಕ ಗತಿವಿಧಿಗಳನ್ನು ನೋಡಿದಾಗ ಭಾರತ ಮತ್ತು ಭಾರತದ ಸಾಂಸ್ಕೃತಿಕ ಪರಂಪರೆ ಇವತ್ತು ಪ್ರಪಂಚದಾದ್ಯಂತ ಒಂದು ಮೆಚ್ಚುಗೆ ಮೆಚ್ಚುಗೆಗಳ ಸಂದರ್ಭದಲ್ಲಿ ನಾವೆಲ್ಲ ನೋಡಿರ್ಬೋದು ಮೊನ್ನೆ ಮೋದಿ ಅವರು ಭಾಷಣ ಇದು ಮಾಡ್ಬೇಕಾದ್ರೆ ಅಲ್ಲಿಯೂ ಕೂಡ ಯಕ್ಷಗಾನದ ಕಲಾವಿದ್ರು ಒಂದಷ್ಟು ಡ್ರೆಸ್ ಹಾಕೊಂಡಿದ್ದೇವೆ ಎರಡನೇದು ಒಂದು ಸಮಗ್ರ ಕಲೆ ಇದು ನಾನು ಯಾವಾಗ್ಲೂ ಹೇಳಲಿಕ್ಕಿದ್ದು ಯೂನಿವರ್ಸಿಟಿ ಅಂತ ಹೇಳಿ ಈ ಮಾತನ್ನು ನಾವಲ್ಲಿ ಹೇಳಿದ್ದೇವೆ ಈ ಭಾಗದಲ್ಲಿ ನಮ್ಮೆಲ್ಲರಲ್ಲಿ ನಮ್ಮ ಪರಂಪರೆಯ ಬಗ್ಗೆ ನಮ್ಮ ಪುರಾಣ ಮತ್ತು ಇತಿಹಾಸದ ಬಗ್ಗೆ ಒಂದಷ್ಟು ಅಭಿಪ್ರಾಯ ಮೂಡಿಸುವಂತದ್ದು ಮೌಲ್ಯಗಳ ಬಗ್ಗೆ ಅಭಿಪ್ರಾಯ ಮೂಡಿಸುವಂತದ್ದಲ್ಲಿ ಯಕ್ಷಗಾನದ ದೊಡ್ಡ ಒಂದು ಪಾತ್ರ ಇದೆ ಹಾಗಾಗಿ ನಾನು ತಮಿಳದ ಪರವಾಗಿ ಪಟ್ಲ ಅವರಿಗೆ ಮತ್ತು ಅವರಿಗೆ ಎಲ್ಲ ಕಲಾವಿದರು ಕೂಡ ಈ ತುಳುನಾಡಿನ ಅಥವಾ ಕರಾವಳಿ ಕರ್ನಾಟಕದ ಅದ್ಭುತವಾದ ಒಂದು ಕಲಾ ಪ್ರಕಾರವನ್ನ ಜಗತ್ತಿಗೆ ಪರಿಚಯಿಸ ಅವ್ರು ಏನು ಸಾಹಸ ಮಾಡಿ ಬಂದಿದ್ದಾರೆ ಸುಮಾರು ಎರಡೂವರೆ ತಿಂಗಳುಗಳ ಕಾಲ ಇಪ್ಪತ್ತೇಳು ಪ್ರದೇಶಗಳಲ್ಲಿ ತಾಳಮದ್ಲೆ ಮತ್ತು ಯಕ್ಷಗಾನ ಗಾನ ಅಂದ್ರೆ ಕೇವಲ ಡಾನ್ಸ್ ಹಾಕಿ ಮಾಡುದಲ್ಲ ಅದ್ರ ಭಾಗವತೀಕೆ ಒಂದು ಅದ್ಭುತ ಸಾಹಸ ಅದು ಸುಮ್ಮನೆ ಅಲ್ಲ ಅಲ್ಲಿ ಹೋಗಿ ಇಪ್ಪತ್ತೇಳು ಬಾರಿ ಕಾರ್ಯಕ್ರಮ ಕೊಡೋದು ಅಂತ ಹೇಳಿದ್ರೆ ಎಲ್ಲಿಯೋ ಒಂದು ಕಡೆ ಭಾರತವನ್ನ ಮೆಚ್ಚಿಕೊಳ್ಳುವಂತ ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಮೆಚ್ಚಿಕೊಳ್ಳುವಂತ ಮತ್ತು ಅದರ ಹಿಂದೆ ಇರುವಂತಹ ಅದ್ಭುತವಾದ ಇತಿಹಾಸ ಪರಂಪರೆಯನ್ನ ಮೆಚ್ಚಿಕೊಳ್ಳುವಂತ ಒಂದು ವರ್ಗ ಸೃಷ್ಟಿ ಆಗ್ತಾ ಇದೆ ಎಲ್ಲ ಕಲಾವಿದರಿಗೆ ಮತ್ತೊಮ್ಮೆ ತಮ್ಮೆಲ್ಲ ಪರವಾಗಿ ಅಭಿನಂದನೆಗಳನ್ನು ಹೇಳ್ತಾ ಇದು ಮೊದಲನೇ ಹೆಜ್ಜೆ ಅಲ್ಲ ಅನೇಕ ಹೆಜ್ಜೆಗಳು ಇಟ್ಟಿದ್ದೇವೆ ಆದ್ರೆ ಇದು ಸರಿಯಾದ ದಿಕ್ಕಿನಲ್ಲಿ ಇನ್ನಷ್ಟು ಯಕ್ಷಗಾನಕ್ಕೆ ಪ್ರೋತ್ಸಾಹ ಕೊಡುವಂತ ಕೆಲಸ ಇದರ ಮೂಲಕ ಆಗ್ತದೆ ಹೇಳುವಂತ ವಿಶ್ವಾಸ ನಮಗಿದೆ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳು